ಓ ನನ್ನ ದೇಶ ಬಾಂಧವರೇ, ಕಣ್ಣೀರ ಕತೆಯಿದು ಕೇಳಿ, ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ. ಓ ನನ್ನ ದೇಶ ಬಾಂಧವರೇ, ಕಣ್ಣೀರ ಕತೆಯಿದು ಕೇಳಿ, ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ. ಹಿಮಾಲಯವು ಮುಗಿಲೇಳಲು, ಸ್ವಾತಂತ್ರ್ಯಕ್ಕೆ ಭಯವ ತರಲು, ಕೊನೆವರೆಗೂ ಹೋರಾಡುತ್ತಲೇ, ಕೊನೆವರೆಗೂ ಹೋರಾಡುತ್ತಲೇ, ಹೆಣವಾಗಿ ಉರುಳಿದರಲ್ಲಿ ಭೂತಾಯಿಯ ಋಣ ತೀರಿಸುತ್ತ ಕಣ್ಮುಚ್ಚಿ ಅಮರರು ಆಗಿ ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ. ದೇಶ ಆಚರಿಸಲು ದೀಪಾವಳಿ, ಗಡಿಯಾಚೆ ರಕ್ತದ ಹೋಳಿ, ಮನೆಗೆಲ್ಲ ಸಂತಸವಿರಲು, ಮನೆಗೆಲ್ಲ ಸಂತಸವಿರಲು, ಅಲ್ಲವರಿಗೆ ಮರಣದ ತೊಟ್ಟಿಲು, ವೀರ ಮರಣ ಒಪ್ಪಿದ ಸೈನ್ಯಕ್ಕೆ ಅಶ್ರು ತರ್ಪಣ ನೀಡಿ ಜನರೇ, ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ. ಕುಲ ಜಾತಿಗಳೆಲ್ಲವೂ ಮರೆತು, ಭಾಷೆ ಪ್ರಾಂತ್ಯದ ಭೇದವ ತೊರೆದು, ಕುಲ ಜಾತಿಗಳೆಲ್ಲವೂ ಮರೆತು, ಭಾಷೆ ಪ್ರಾಂತ್ಯದ ಭೇದವ ತೊರೆದು, ಗಡಿ ನೆಲದಿ ಮಡಿದವರೆಲ್ಲ, ಗಡಿ ನೆಲದಿ ಮಡಿದವರೆಲ್ಲ, ವೀರಧೀರ ಭಾರತವಾಸಿ, ಮಳೆಗರೆಯುತ್ತ ರಕ್ತವು ಸಿಡಿದು ಸಾರಿ ಹೇಳಿತು ಭಾರತೀಯರೆಂದು, ಈ ದೇಶಕ್ಕಾಗಿ ಮಡಿದ ಯೋಧರ ಕತೆ ಕೇಳಿ. ಗಾಯ ರಕ್ತವು ಆವರಿಸಿದರು, ವೈರಿ ಮುಗಿಸಲು ಮುಂದೋಡಿದರು. ಎದುರಾದ ವೈರಿಯ ಮುಗಿಸಿ ತಾಯಿ ಮಡಿಲಲ್ಲಿ ಬಸವಳಿದಿರಲು, ಕೊನೆ ಉಸಿರು ತಡೆ ಹಿಡಿದಿರಲು. ಕೊನೆ ಉಸಿರು ತಡೆಹಿಡಿದಿರಲು ಕೂಗಿ ಹೇಳಿದರು ಮಾತೊಂದ. ಕೊನೆ ಉಸಿರು ತಡೆಹಿಡಿದಿರಲು ಕೂಗಿ ಹೇಳಿದರು ಮಾತೊಂದ. ಸುಖವಾಗಿರಿ ದೇಶದ ಜನರೇ, ಸುಖವಾಗಿರಿ ನಾಡಿನ ಜನರೇ ಎಂದು ಹೇಳುತ್ತ ಕಣ್ಮುಚ್ಚಿದರು, ಎಂದು ಹೇಳುತ್ತ ಕಣ್ಮುಚ್ಚಿದರು. ಮರೆಯಾದರೂ ಮನದಲ್ಲಿ ಉಳಿದು ಬಲಿದಾನ ತ್ಯಾಗವ ಮೆರೆದು ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕತೆ ಕೇಳಿ. ಜಯ ಭಾರತ, ಜಯ ಭಾರತ ಸೇನಾ, ಭಾರತ, ಜಯ ಭಾರತ ಸೇನಾ, ಜಯ ಭಾರತ, ಜಯ ಭಾರತ, ಜಯ ಭಾರತ.
ದೇವರು ದಯವಿಟ್ಟು ವೇದಿಕೆಯನ್ನು ಬರಬೇಕು. ಹಾಗೆಯೇ ಒಂದು ಸತೀಶ್ ರೆಡ್ಡಿ ಸರ್, ಬನ್ನಿ ಬನ್ನಿ ಪ್ರಕಾಶ್ ಸರ್ ಬನ್ನಿ, ನಾಗರಾಜ್ ಅವರೇ ಹೊರಗಡೆ ಬನ್ನಿ. ಸತೀಶ್ ರೆಡ್ಡಿ ಸರ್, ಹಾಗೆ ಒಂದು ವಾರದ ಹಿಂದೆ ಈ ಒಂದು ಭೂಲೋಕದ ಸ್ವರ್ಗ ಎಂದೇ ಕರೆಸಿಕೊಳ್ಳುವ ಕಾಶ್ಮೀರದಲ್ಲಿ ನಡೆದ ಒಂದು ವಿಷಾದನೀಯ ಸಂಗತಿ ನರಮೇಧಕ್ಕೆ ಖಂಡಿತವಾಗಿಯೂ ಈಗ ಭಾರತ ಸೇನೆಯು ತಕ್ಕ ಪ್ರತ್ಯುತ್ತರವನ್ನು ನೀಡುತ್ತಿದೆ. ಅಲ್ಲಿ ಮೃತಪಟ್ಟ ಎಲ್ಲ ನಾಗರಿಕರಿಗೆ ದಯವಿಟ್ಟು ಒಂದು ನಿಮಿಷ ಎಲ್ಲರೂ ಎದ್ದು ಸಂತಾಪವನ್ನು ಸೂಚಿಸೋಣ. ಧನ್ಯವಾದಗಳೆಲ್ಲರಿಗೂ. ಈ ಒಂದು ಜೀವನ ದೇವರು ಕೊಡುವ ಒಂದು ಅದ್ಭುತವಾದ ಜೀವನ. ಇದನ್ನು ತಾವಾಗಿ ಅವರೇ ಅಮಾನುಷವಾಗಿ ಕೊಂದು ಪಡೆದುಕೊಳ್ಳುತ್ತಾರೆ ಎಂದರೆ ಇದಕ್ಕಿಂತಲೂ ಹೇಸಿಗೆಯ ಕೆಲಸ ಮತ್ತೊಂದಿಲ್ಲ. ಖಂಡಿತವಾಗಿಯೂ ಇದಕ್ಕೆ ತಕ್ಕ ಪ್ರತೀಕಾರ ನಮ್ಮ ಭಾರತ ಸೇನೆ ಖಂಡಿತವಾಗಿಯೂ ತೀರಿಸಿಕೊಳ್ಳುತ್ತದೆ. ದಯವಿಟ್ಟು ಎಲ್ಲರೂ ಒಂದು ಸಲ ಭಾರತ ಸೇನೆಗೆ ಮುಟ್ಟುವಂತೆ ಜೈ ಹಿಂದ್ ಎಂದು ಹೇಳೋಣ. ದಯವಿಟ್ಟು ಎಲ್ಲರೂ ಒಂದು ಸಲ
ಜೈ ಹಿಂದ್, ಜೈ ಹಿಂದ್.
ಧನ್ಯವಾದಗಳು. ಮುಂದಿನ ಹಾಡು ಡಾಕ್ಟರ್ ದೇವು ಸರ್ ಅವರು ಮತ್ತು ಪ್ರಿಯಾಂಕಾ ನಾಗರಾಜ್ ಅವರಿಂದ.
Thank you sir.